ಬಡ ಮಕ್ಕಳನ್ನು ಕೈ ಬೀಸಿ ಕರೆಯುತ್ತಿವೆ ಹಿಂದುಳಿದ ವರ್ಗಗಳ ವಸತಿ ನಿಲಯಗಳು. ಬಾಗಲಕೋಟೆ ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ಶಶಿಧರ ಕುರೇರ ಅನಿರೀಕ್ಷಿತವಾಗಿ ಬಾಗಲಕೋಟೆಯ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ವೃತ್ತಿಪರ ಬಾಲಕಿಯರ ವಸತಿ ನಿಲಯಕ್ಕೆ ಭೇಟಿ ನೀಡಿ ಮಕ್ಕಳ ಜೊತೆಗೆ ಸಂವಾದ ನಡೆಸಿದರು.
ಸಮಾಜ ಕಲ್ಯಾಣ ಇಲಾಖೆಗೆ ನಮ್ಮ ಮುದ್ದು ವಿದ್ಯಾರ್ಥಿನಿಯರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಇಟ್ಕೊಳ್ಳುವಂಥ ಉದ್ದೇಶ ಮತ್ತು ನಮ್ಮ ಸಾಹೇಬರ ಮಾರ್ಗದರ್ಶನ ಪ್ರತಿ ಮೂರನೇ ಶನಿವಾರ ಇಲಾಖೆಗಳಲ್ಲಿ ಇರುವಂಥ ವಸತಿ ನಿಲಯದ ನಿಲಯ ಪಾಲಕರಾಗಲಿ, ತಾಲೂಕಾ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಅದರ ಜೊತೆಗೆ ಸಾಹೇಬರು ಈ ವಸತಿ ನಿಲಯಗಳ ವಾಸ್ತವ್ಯ ಅನ್ನುವಂಥ ಕಾರ್ಯಕ್ರಮವನ್ನೇ ಚಾಲನೆ ಕೊಟ್ಟು ಈಗ ಎರಡು ಶನಿವಾರಗಳನ್ನು ನಾವು ವಾಸ್ತವ್ಯ ಕಾರ್ಯಕ್ರಮವನ್ನು ಮಾಡಿದ್ವಿ.
ಮಕ್ಕಳ ಸಮಸ್ಯೆಗಳನ್ನು ಆಲಿಸಿದರು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗಲು ಸೂಚಿಸಿದರು. ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಅಮರನಾಥ ರೆಡ್ಡಿ ಅವರು ವಸತಿ ನಿಲಯ ವೀಕ್ಷಣೆ ಮಾಡಿ ಮಕ್ಕಳು ಓದಿಕೊಳ್ಳಲು ತುಂಬಾ ಉತ್ತಮವಾದ ಗ್ರಂಥಾಲಯ ಮತ್ತು ಕಂಪ್ಯೂಟರ್ ಕೋಣೆಗಳು ಇವೆ ಎಂದು ಪ್ರಶಂಸೆ ಮಾಡಿದರು. ಮತ್ತು ಮಕ್ಕಳ ಜೊತೆ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಹಾಗೂ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳಾದ ಸದಾಶಿವ ಬಡಿಗೇರ, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳಾದ ಶ್ರೀ ಎಂಎಂ ತುಂಬರಮಟ್ಟಿ ಹಾಗೂ ತಾಲೂಕಾ ಕಲ್ಯಾಣಾಧಿಕಾರಿಗಳಾದ ಶ್ರೀ ಸುರೇಶ ಬಡಿಗೇರ ಮತ್ತು ಶ್ರೀಮತಿ ಶಾಹಿರಾ ಬಾನು ನದಾಫ್ ಉಪಸ್ಥಿತರಿದ್ದರು.
ಅದೇ ರೀತಿ ಆ ವಾಸ್ತವ್ಯ ಕಾರ್ಯಕ್ರಮ ಜೊತೆಗೆ ವಿದ್ಯಾರ್ಥಿನಿಯರೊಂದಿಗೆ ಅಥವಾ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಮಾಡೋಣ ಅನ್ನುವಂಥದ್ದು ಹೊಸ ಪರಿಕಲ್ಪನೆಯನ್ನ ಸಾಹೇಬರು ನೀಡಿದ್ದಾರೆ. ಈ ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ನಮ್ಮವರು, ನಮ್ಮ ಮಾರ್ಗದರ್ಶಕರು ಆದಂಥ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀ ಶಶಿಧರ್ ಕುರೇರ್ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ತಾಲೂಕಾಧಿಕಾರಿಗಳ ಹೆಸರು ಬರೆದಿರ್ತಾರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕುರೇರ್ ಸರ್ IAS ಅಂತ ಬರೆದಿರ್ತಾರೆ. ನೋಡಿರಿ, ನೋಡಿರಲ್ಲ? ಎಸ್. ಆ ಮುಖ್ಯ ಸಂವಾದವನ್ನ ಕಾರ್ಯಕ್ರಮಕ್ಕೆ ರೂವಾರಿಗಳು ಇವತ್ತಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಾದಂಥ ತುಮ್ಮರಮಟ್ಟಿ ಸಾಹೇಬರು ಇದ್ದಾರೆ. ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾರೆ. ಸಹಾಯಕ ನಿರ್ದೇಶಕರಾದ ಸೈರಾಬಾನು ನದಾಫ್ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತ. ಬಡಿಗೇರವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇದಕ್ಕೆಲ್ಲ ಮುಖ್ಯ ಕಾರಣೀಕರ್ತರು ಯಾರು ಅಂದ್ರೆ ನೀವುಗಳು. ಇವತ್ತು ಒಬ್ಬರ ಸರನ್ನ ಪ್ರಶ್ನೆ ಮಾಡಬೇಕು, ಯಾಕಪ್ಪ ಕೆಲವೊಂದು ವಿಷಯಗಳಲ್ಲಿ ನೀವು ಹೋಗಿರ್ತೀರಿ, ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳನ್ನು ನೋಡಿರ್ತೀರಿ. ಫಸ್ಟ್ ಬಂದವರನ್ನ ಸನ್ಮಾನ ಮಾಡ್ತಿರ್ತಾರೆ, ದೊಡ್ಡವರನ್ನು ವೇದಿಕೆ ಮ್ಯಾಗ ಕೂತವರನ್ನ ಸನ್ಮಾನ ಮಾಡ್ತಿರ್ತಾರೆ. ನಿಮಗೂ ಅನಿಸ್ತಿರ್ಬೇಕು, ಇವರನ್ನ ಯಾಕೆ ಸನ್ಮಾನ ಮಾಡ್ತಾರೋ, ಬರೀ ಬರೀ ಇಂಥವ್ರನ್ನ ಯಾಕೆ ಸನ್ಮಾನ ಮಾಡ್ತಾರೋ. ನಾವು ಯಾವಾಗ ಸಮಾಜ ಕಲ್ಯಾಣ ಇಲಾಖೆಗೆ ನಮ್ಮ ಮುದ್ದು ವಿದ್ಯಾರ್ಥಿನಿಯರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಇಟ್ಕೊಳ್ಳುವಂಥ ಉದ್ದೇಶ ಮತ್ತು ನಮ್ಮ ಸಾಹೇಬರ ಮಾರ್ಗದರ್ಶನ ಪ್ರತಿ ಮೂರನೇ ಶನಿವಾರ ಇಲಾಖೆಗಳಲ್ಲಿ ಇರುವಂಥ ವಸತಿ ನಿಲಯದ ನಿಲಯ ಪಾಲಕರಾಗಲಿ, ತಾಲೂಕಾ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು, ಅದರ ಜೊತೆಗೆ ಸಾಹೇಬರು ಈ ವಸತಿ ನಿಲಯಗಳ ವಾಸ್ತವ್ಯ ಅನ್ನುವಂಥ ಕಾರ್ಯಕ್ರಮವನ್ನೇ ಚಾಲನೆ ಕೊಟ್ಟು ಈಗ ಎರಡು ಶನಿವಾರಗಳನ್ನು ನಾವು ವಾಸ್ತವ್ಯ ಕಾರ್ಯಕ್ರಮ ಮಾಡಿದ್ವಿ. ಅದೇ ರೀತಿ ಆ ವಾಸ್ತವ್ಯ ಕಾರ್ಯಕ್ರಮ ಜೊತೆಗೆ ವಿದ್ಯಾರ್ಥಿನಿಯರೊಂದಿಗೆ ಅಥವಾ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಮಾಡೋಣ ಅನ್ನುವಂಥದ್ದು ಹೊಸ ಪರಿಕಲ್ಪನೆಯನ್ನು ಸಾಹೇಬರು ನೀಡಿದ್ದಾರೆ. ಈ ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ನಮ್ಮವರು, ನಮ್ಮ ಮಾರ್ಗದರ್ಶಕರು ಆದಂಥ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀ ಶಶಿಧರ್ ಕುರೇರ್ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ತಾಲೂಕಾಧಿಕಾರಿಗಳ ಹೆಸರು ಬರೆದಿರ್ತಾರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕುರೇರ್ ಸರ್ IAS ಅಂತ ಬರೆದಿರ್ತಾರೆ. ನೋಡಿರಲ್ಲ? ಎಸ್. ಆ ಮುಖ್ಯ ಸಂವಾದವನ್ನ ಕಾರ್ಯಕ್ರಮಕ್ಕೆ ರೂವಾರಿಗಳು ಇವತ್ತಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಾದಂಥ ತುಮ್ಮರಮಟ್ಟಿ ಸಾಹೇಬರು ಇದ್ದಾರೆ. ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾರೆ. ಸಹಾಯಕ ನಿರ್ದೇಶಕರಾದ ಸೈರಾಬಾನು ನದಾಫ್ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತ. ಬಡಿಗೇರವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇದಕ್ಕೆಲ್ಲ ಮುಖ್ಯ ಕಾರಣೀಕರ್ತರು ಯಾರು ಅಂದ್ರೆ ನೀವುಗಳು. ಇವತ್ತು ಒಬ್ಬರ ಸರನ್ನ ಪ್ರಶ್ನೆ ಮಾಡಬೇಕು, ಯಾಕಪ್ಪ ಕೆಲವೊಂದು ವಿಷಯಗಳಲ್ಲಿ ನೀವು ಹೋಗಿರ್ತೀರಿ, ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳನ್ನು ನೋಡಿರ್ತೀರಿ. ಫಸ್ಟ್ ಬಂದವರನ್ನ ಸನ್ಮಾನ ಮಾಡ್ತಿರ್ತಾರೆ, ದೊಡ್ಡವರನ್ನು ವೇದಿಕೆ ಮ್ಯಾಗ ಕೂತವರನ್ನ ಸನ್ಮಾನ ಮಾಡ್ತಿರ್ತಾರೆ. ನಿಮಗೂ ಅನಿಸ್ತಿರ್ಬೇಕು, ಇವರನ್ನ ಯಾಕೆ ಸನ್ಮಾನ ಮಾಡ್ತಾರೋ, ಬರೀ ಬರೀ ಇಂಥವ್ರನ್ನ ಯಾಕೆ ಸನ್ಮಾನ ಮಾಡ್ತಾರೋ. ನಾವು ಯಾವಾಗ
ಎಲ್ರಿಗೂ ನಮಸ್ಕಾರ.
ಭಾಳ ವಿಶೇಷವಾಗಿ ನಮ್ಮ ವಿದ್ಯಾರ್ಥಿನಿಯರು ಅವ್ರ ಜೊತೆಗೆ ಒಂದು ಸಂವಾದ ಮಾಡ್ತಕ್ಕಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಅಥವಾ ಒಂದು ಇದು ಇನ್ಫಾರ್ಮಲ್ ಅಂತ ಹೇಳ್ಬೋದು ನಾವು. ಇದು ಭಾಳ ಫಾರ್ಮಲ್ ಅಂತ ಮಾಡೋದು ಬೇಡ ಕಾರ್ಯಕ್ರಮ ಇದು ಅಂತೇಳಿ. ಸೊ ಇನ್ಫಾರ್ಮಲ್ ಇಂಟ್ರಾಕ್ಷನ್ ಆಗೋದು, ನೀವು ಫ್ರೀಯಾಗಿ ಮನಸ್ಪೂರ್ವಕವಾಗಿ ಬಿಚ್ಚಿ ಮಾತಾಡ್ತಕ್ಕಂಥ ಕಾರ್ಯಕ್ರಮ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಮೊದಲಿಗೆ ನಾನು ನಿಮ್ಮೆಲ್ಲರನ್ನ, ವಿದ್ಯಾರ್ಥಿನಿಯರನ್ನ ಎಲ್ಲರನ್ನೂ ನಾನು ಸ್ವಾಗತವನ್ನು ಕೋರ್ತೇನೆ. ಉಪಸ್ಥಿತರ್ತಕ್ಕಂಥ ನಮ್ಮ ಇಬ್ಬರು ಹಿರಿಯ ಅಧಿಕಾರಿಗಳು ಬಹಳ ಉತ್ಸುಕತೆಯಿಂದ ಕಾಳಜಿ ವಹಿಸಿ ಕಾರ್ಯಕ್ರಮ ರೂಪಿಸ್ತಾರೆ. ನಮ್ಮ ಉಮರ್ಗುದ್ದಿ ಅವರು, District Officer Backward Community DCM, DD Social Welfare ಬಡಿಗೇರವರು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಈ ಹಾಸ್ಟೆಲ್ನ ವಾರ್ಡನ್ಸ್ ಅವರು ಇದ್ದಾರೆ. ನಾನು ಎರಡು ಕೋಟನ್ನು ಹೇಳಿ ನನ್ನ ಮಾತನ್ನು ಸ್ಟಾರ್ಟ್ ಮಾಡ್ತೀನಿ. ನಾನು ಮಾತಾಡಿದಾದ್ಮೇಲೆ ಮತ್ತೆ ನಿಮ್ಮ ಜೊತೆ ನಾನು ಇಂಟ್ರಾಕ್ಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ನೀವು ಸೈಡ್ ಇಟ್ಬಿಡಿ, ರೆಕಾರ್ಡ್ ಬೇಡ.
ಭಾರಿ ಚೆನ್ನಾಗೈತೆ ಅದು. ಯಾವಾಗ ಬಂದ್ರೆ
ಸೋಲಾರ್ ಇದೆ ಸರ್, ಗೀಸರ್ ಇದೆ ಸರ್ ಈ ಕಡೆ.
ಡೈಲಿ ಹಿಂಗೆ ಇರ್ತಾರಲ್ರಿ?
ಇದೆ ಸರ್.
ವೆರಿ ಗುಡ್, ಚೆನ್ನಾಗಿದೆ, ಒಳ್ಳೆ ಮೇಂಟೈನ್ ಮಾಡಿದ್ರು. ಹುಡುಗರು ಕಡಿಮೆ ಇದ್ದಾರೆ.
ಹಾಂ ಸರ್, ಫೋರ್ ಮೆಂಬರ್ಸ್ ಇದ್ದಾರೆ ಸರ್. ಈ ಕಡೆ ಇದಾವೆ ಸರ್ ಬೆಡ್ ಎಲ್ಲ.
ಎಲ್ಲ ಹುಡುಗರು ಅಲ್ಲೇ ಸರ್.
ನಾನು ಕೆಳಗಡೆ ಇದೆ ಸರ್, ಎಲ್ಲ ಕಾಟ್ ಕೆಳಗಡೆ ಇದಾವೆ ಸರ್.
ಆಮೇಲೆ ಎಲ್ಲ.
ಆ ಫ್ಯಾನ್.
ಆಯ್ತು, ಆರಾಮಿದೆಲ್ಲ, ಕಂಫರ್ಟಬಲ್. ಆಯ್ತು, ರೆಸ್ಟ್ ಮಾಡಬೇಕು.
Thanks for watching SR News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.